Welcome to Shikshanave Shakti Spardha Creative Competitive Exams Coaching Centre state Shivamogga. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಕರ್ನಾಟಕ ರಾಜ್ಯದ ಸಮಸ್ತ ನನ್ನೆಲ್ಲ ಆತ್ಮೀಯ ಪೋಷಕರುಗಳಿಗೆ ಇವತ್ತಿನ ಈ ವಿಶೇಷವಾಗಿರ್ತಕ್ಕಂತಹ ಇನ್ಫಾರ್ಮೇಟಿವ್ ವಿಡಿಯೋ ಕ್ಲಾಸಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಏನು ಸರ್ ಇನ್ಫಾರ್ಮೇಟಿವ್ ವಿಡಿಯೋಸ್ ಅಂತ ಹೇಳಿದರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಬೇಕು. ಈ ವಿಡಿಯೋದಲ್ಲಿ ನಾನು ಏನೆಲ್ಲ ತಂದಿದ್ದೇನೆ ಅಂತ ಹೇಳಿದ್ರೆ, ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಐದನೇ ತರಗತಿಗೆ ಹೋಗಬೇಕಾಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಅಪ್ಲಿಕೇಶನ್ಸನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಒಂದು, ಅಪ್ಲಿಕೇಶನ್ಸಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಎರಡು, ಅಪ್ಲಿಕೇಶನ್ ಹಾಕುವ ವಿಧಾನ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಬದಲಾವಣೆಯಾಗಿದೆ. ಮೂರು, ನಾಲ್ಕನೇದು, ನೀವು ಮನೆಯಲ್ಲೇ ಇದ್ಕೊಂಡು NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ಹೇಗೆ ಸೆಲೆಕ್ಷನ್ ಆಗ್ತೀರಾ, ಅದನ್ನು ಏನು ಓದಬೇಕು, ಎಷ್ಟು ಓದಬೇಕು, ಹೇಗೆ ಓದಬೇಕು, ಮನೆಯಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ನೀವು NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ ಅನ್ನೋ ವಿಷಯವನ್ನು ಈ ವಿಡಿಯೋದಲ್ಲಿ ತರ್ತಾ ಹೋಗ್ತಾ ಇದ್ದೇನೆ. ಹಾಗಾದರೆ ನಾನು ಮಾತಾಡ್ತಾ ಇದ್ದೇನೆ Shivamogga ಸ್ಟುಡಿಯೋದಿಂದ. ಇವತ್ತು ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು. ಮುಂದಿನ ವಿಡಿಯೋ, ನಮ್ಮ ಈ ವಿಡಿಯೋದಲ್ಲಿ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಪ್ರತಿ ವರ್ಷ, ಕಳೆದ ವರ್ಷ ಜಾನವರಿ ತಿಂಗಳಲ್ಲಿ ಪರೀಕ್ಷೆ ಇತ್ತು, ಜುಲೈ ಆಗಸ್ಟ್ನಲ್ಲಿ ಅರ್ಜಿಯನ್ನು ಕರೆಯಲಾಗಿತ್ತು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಮೇ ಎಂಡಲ್ಲಿ ಅರ್ಜಿಯನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಆಲ್ರೆಡಿ ನಾವು ಒಂದೆರಡು ಅಪ್ಲಿಕೇಶನ್ಸನ್ನು ಕೂಡ ಸಬ್ಮಿಟ್ ಮಾಡಿದ್ದೀವಿ. ಆ ಸಬ್ಮಿಟ್ ಮಾಡೋ ವಿಧಾನ ಹೇಗೆ ಅನ್ನೋದನ್ನು ಕಂಪ್ಲೀಟಾಗಿ ನಾನು ತೋರಿಸ್ತಾ ಹೋಗ್ತೇನೆ. ನೀವು ಈ ವಿಡಿಯೋವನ್ನು ಒಂದಿಷ್ಟು ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಯಾರೆಲ್ಲ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಡ್ಮಿಷನ್ ತಗೋಬೇಕಂತ ಇದ್ದೀರಾ, ಅವರುಗಳಿಗೆ ಅರ್ಜಿ ಕಾಲ್ಫಾರ್ಮ್ ಆಗಿದೆ. ನಮ್ಮ ಅರ್ಜಿ ಸಲ್ಲಿಸ್ತಕ್ಕಂತಹ ವಿಧಾನವನ್ನು ಒಮ್ಮೆ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಆತ್ಮೀಯ ಪೋಷಕರೇ, ತಾವೆಲ್ಲರೂ ಕೂಡ ಸಾಕಷ್ಟು ಗೊಂದಲದಲ್ಲಿರ್ತೀರಾ ಈ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಕಾಲ್ಫಾರ್ಮ್ ಆಯಿತು ಅಂತ ಹೇಳಿದರೆ. ಸೊ ಈ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಕಾಲ್ಫಾರ್ಮ್ ಆದಾಗ ಸಾಕಷ್ಟು ಮಾಹಿತಿಗಳು ನಿಮಗೆ ಬೇಕಾಗಿರುತ್ತೆ. ಆ ಮಾಹಿತಿಗಳು ಇಲ್ಲಿ ನಾನು ಒಂದೊಂದೇ ಹೇಳ್ತಾ ಹೋಗ್ತೇನೆ. ಈಗ NAVODAYA ಆನ್ಲೈನ್ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಇದೆ. ಇದನ್ನು ನೀವು ಇಪ್ಪತ್ತಾರು ಇಪ್ಪತ್ತೇಳು ಅಂತ ಅನ್ಕೋಬೇಕು. ಯಾಕಂತ ಹೇಳಿದರೆ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಐದನೇ ತರಗತಿಗೆ ಹೋಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು ಅಡ್ಮಿಷನ್ ಆಗುತ್ತೆ, ಇಪ್ಪತ್ತಾರು ಇಪ್ಪತ್ತೇಳು ಐದು ಆರನೇ ತರಗತಿಯನ್ನು ಕಂಪ್ಲೀಷನ್ ಮಾಡುತ್ತೆ. ಹಾಗಾಗಿ ಇಪ್ಪತ್ತಾರು ಇಪ್ಪತ್ತೇಳು ಅಂತ ಹೇಳಿ ನಾವು ಓದಬೇಕಾಗುತ್ತೆ. Navodaya application two twenty six twenty seven released thirty first May two thousand twenty five. Last date to apply twenty ninth July ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಎರಡು ನಿಮಿಷ ನೀವು ನನ್ನ ಜೊತೆಗೆ ಟೈಮ್ ಕೊಡಬೇಕು, ನಾನು ನಿಮಗೋಸ್ಕರ ಒಂದೆರಡು ನಿಮಿಷ ಎಕ್ಸ್ಪ್ಲನೇಷನ್ಸ್ ಮಾಡ್ತೇನೆ. ಪ್ರತಿ ವರ್ಷ ಏನು ಮಾಡ್ತಾ ಇದ್ವಿ ಅಂದರೆ ಒಂದು ಅರ್ಜಿಯನ್ನು ಭರ್ತಿ ಮಾಡ್ಕೊಳ್ತಾ ಇದ್ವಿ. ನಿಮ್ಮ ಐದನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ಭರ್ತಿ ಮಾಡಿಸಿ ಅದನ್ನು ಆನ್ಲೈನಲ್ಲಿ ಸಬ್ಮಿಷನ್ ಮಾಡ್ತಾ ಇದ್ವಿ. ಈ ಬಾರಿ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಸಹಿಯ ಅವಶ್ಯಕತೆ ಇರೋದಿಲ್ಲ. ಯಾಕೆ ಇರೋದಿಲ್ಲ, ಆ ಏನು ಮಾಹಿತಿ ಕೇಳ್ತಾರೆ ಅನ್ನೋದನ್ನು ನಾನು ಮತ್ತೆ ಪುನಃ ಬರ್ತೀನಿ. ಹೆಚ್ಚು ಕಡಿಮೆ ಒಂದು ಮೂವತ್ತು ನಿಮಿಷ ನಿಮ್ಮ ಜೊತೆಗೆ ಇರ್ತೇನೆ. ಮೂವತ್ತು ನಿಮಿಷ ಕಂಪ್ಲೀಟ್ ನೋಡಿ ನಿಮ್ಮ ಮಗುವಿನ ಭವಿಷ್ಯ ಈ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ಸಕ್ಸಸ್ಫುಲಿ ಕ್ಲಿಯರ್ ಮಾಡಿ ಅಂತ ಹೇಳ್ತಾ, ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವಾಗ ಲಾಸ್ಟ್ ಡೇಟು? ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಈಗಲೇ ಕ ಗಡಿಬಿಡಿ ಆಗಬೇಡಿ ಸರ್, ಹೇಗೆ ಹಾಕೋದು, ಈ ವಿಡಿಯೋ ಕಂಪ್ಲೀಟ್ ನೋಡಿ, ಸಂಪೂರ್ಣ ಮಾಹಿತಿ ಕೊಡ್ತೇನೆ. ನೆಕ್ಸ್ಟು ಎಕ್ಸಾಮ್ ಡೇಟ್ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ. ಸರ್ ಏನು ಸರ್, ನಾವಿನ್ನು ಕೋಚಿಂಗ್ ಅಂದರೆ ಏನಂತ ನೋಡಿಲ್ಲ, ಈ ನವೋದಯ ಅಂದರೆ ಏನಂತ ಗೊತ್ತಾಗಿಲ್ಲ, ಇನ್ನೂ ಜೂನ್ ಸ್ಕೂಲೇ ಹೋಗಿಲ್ಲ ನಮ್ಮ ಮಕ್ಕಳು, ಇಷ್ಟು ಬೇಗ ಅರ್ಜಿ ಅಂತನಾ? ಹೌದು, ವಿಶೇಷವಾಗಿ ಇದೇ ಮೊಟ್ಟ ಮೊದಲನೆಯ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಕೇವಲ ನೋಟಿಫಿಕೇಷನ್ ಆಗಿ ಐದೇ ತಿಂಗಳಲ್ಲಿ ಎಕ್ಸಾಮ್ ನಡೀತಾ ಇದೆ. ಆ ಎಕ್ಸಾಮ್ ಯಾವಾಗ ಅಂದರೆ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಎಕ್ಸಾಮ್ ನಡೆಯುತ್ತೆ. ಸಾರ್ ಏನು ಓದಬೇಕು ಸಾರ್, ಎಷ್ಟು ಓದಬೇಕು ಸರ್, ಹೇಗೆ ಓದಿದರೆ ಪಾಸ್ ಆಗ್ತೀವಿ? ಏನೂ ವರಿ ಮಾಡ್ಕೋಬೇಡಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ತಕ್ಕಂತಹ ಪೋಷಕರು ಮಕ್ಕಳಿಗೆ ನಿಮಗಾಗಿ ನಾವಿದ್ದೇವೆ. ನಮ್ಮ Shikshanave Shakti Navodaya coaching ಸೆಂಟರ್ ಸಾಧಕರ ಪಟ್ಟಿಯನ್ನು, ಪ್ರತಿ ವರ್ಷದ ಪಟ್ಟಿಯನ್ನು ಇದೇ ಯೂಟ್ಯೂಬ್ ಚಾನಲಲ್ಲಿ ಪಬ್ಲಿಷ್ ಮಾಡಿದ್ದೀವಿ. ಆನ್ಲೈನಲ್ಲಿ ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಆಗಿದ್ದಾರೆ. ಆನ್ಲೈನ್ ಅಂತ ಹೇಳಿದರೆ ಗೂಗಲ್ ಮೀಟು ಝೂಮ್ ಮೀಟು ಅಲ್ಲ ಸರ್, ನಾವು ಮೆಟೀರಿಯಲ್ಸನ್ನು ಪ್ರೊವೈಡ್ ಮಾಡ್ತೀವಿ, ಅದಷ್ಟನ್ನು ಕೂಡ ಮುಂದೆ ಹೇಳ್ತೀವಿ. ನೆಕ್ಸ್ಟ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ನೋಡಿ, ಇದುವರೆಗೂ ಅಪ್ಲಿಕೇಶನ್ ಹಾಕುವಾಗ ಆ ಹೆಡ್ ಮಾಸ್ಟ್ರು ಭರ್ತಿ ಮಾಡಿಕೊಡ್ತಕ್ಕಂತಹ ಒಂದು ಅರ್ಜಿ ನಮೂನೆಯನ್ನು ಮತ್ತು ಒಂದು ಫೋಟೋವನ್ನು ಮತ್ತು ಪೇರೆಂಟ್ ಸಿಗ್ನೇಚರನ್ನು ಮತ್ತು ಸ್ಟೂಡೆಂಟ್ ಸಿಗ್ನೇಚರನ್ನು ಅಪ್ಲೋಡ್ ಮಾಡ್ತಾ ಇದ್ವಿ. ಸೊ ಈ ವರ್ಷ ಒಂದಿಷ್ಟು ಬದಲಾವಣೆ ಮಾಡಲಾಗಿದೆ.
ಫೋಟೋ ಕಾಪಿ ಇರಬೇಕು. ಅಪ್ಲಿಕೇಶನ್ ಹಾಕೋಕ್ಕೆ ಹೋಗುವಾಗ ಅಪ್ಲಿಕೇಶನ್ ನಿಮಗೆ ಹಾಕಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ನಾವೇ ಹಾಕ್ಕೊಡ್ತೀವಿ. ಸಂಪೂರ್ಣ ಮಾಹಿತಿಯನ್ನು ನೋಡಿ. ಸಿಗ್ನೇಚರ್ ಆಫ್ the parents ಅಂದರೆ ಮಗುವಿನ ತಂದೆ ಅಥವಾ ತಾಯಿಯ ಸಹಿ. Signature of the candidate, candidate ಅಂತ ಹೇಳಿದರೆ ಶಾಲೆಯಲ್ಲಿ ಸ್ಟೂಡೆಂಟ್ ಅಂತೀವಿ, ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಕ್ಯಾಂಡಿಡೇಟ್ ಅಂತೀವಿ. ಸೊ ಕ್ಯಾಂಡಿಡೇಟ್ ಅಭ್ಯರ್ಥಿ ಅಥವಾ ವಿದ್ಯಾರ್ಥಿಯ ಸಹಿ. Aadhaar details bar residential certificate issued, it is very very important. ಎರಡು ನಮೂನೆಯಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾ ಇದ್ದೀವಿ ಈ ಬಾರಿ. ಮಗುವಿನ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಅರ್ಜಿಯನ್ನು ಹಾಕಿದರೆ ನಿಮಗೆ ಒಂದು O T P one time password ಬರುತ್ತೆ. ಆದರೆ ಒಂದು ವಿಷಯ ತಮ್ಮ ಗಮನದಲ್ಲಿರಲಿ, ವಿದ್ಯಾರ್ಥಿ ಯಾವ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡುತ್ತಿದೆಯೋ, ಐದನೇ ತರಗತಿಯಲ್ಲಿ ಐದನೇ ತರಗತಿಯಲ್ಲಿ ಮಾತ್ರ ಹೇಳ್ತಾ ಇದ್ದೇನೆ, ಐದನೇ ತರಗತಿಯಲ್ಲಿ ವಿದ್ಯಾರ್ಥಿ ಯಾವ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡುತ್ತಿದೆಯೋ, ವ್ಯಾಸಂಗ ಮೀನ್ಸ್ ಶಾಲೆಗೆ ಹೋಗ್ತಾ ಇದೆಯೋ, ಆ ಶಾಲೆ ಇದೆಯೋ, ಅದೇ ಜಿಲ್ಲೆಯ ನಿವಾಸಿಯಾಗಿರಬೇಕು ವಿದ್ಯಾರ್ಥಿ. ಅದೇ ಜಿಲ್ಲೆಯ ಆಧಾರ್ ನಂಬರ್, ಆಧಾರ್ ಕಾರ್ಡನ್ನು ಹೊಂದಿರಬೇಕಾಗಿರುತ್ತೆ ವಿದ್ಯಾರ್ಥಿ. ಸರ್, ನಮ್ಮ ಹತ್ರ ಆಧಾರ್ ನಂಬರ್ ಇಲ್ಲ, ನಾವು ಬೇರೊಂದು ಕಡೆ ಇದ್ವಿ, ಈ ವರ್ಷ ಶಿವಮೊಗ್ಗಕ್ಕೋ ದಾವಣಗೆರೆಗೋ ಬಿಜಾಪುರ, ರಾಯಚೂರು, ಬೆಂಗಳೂರು, ಮಂಡ್ಯ, ಹುಬ್ಳಿ ಯಾವುದೋ ಒಂದು ಜಿಲ್ಲೆಗೆ ಮೊನ್ನೆ ಅಷ್ಟೇ ಟ್ರಾನ್ಸ್ಫರ್ ಆಗಿ ಬಂದಿದ್ದೀವಿ ಸರ್. ನಮ್ಮ ಮಗುವಿನ ಈಗ ನಾವು ಮುಂಚೆ ರಾಯಚೂರು ಜಿಲ್ಲೆಯಲ್ಲಿದ್ವಿ, ಈಗ ಶಿವಮೊಗ್ಗ ಜಿಲ್ಲೆಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದೀವಿ ಸರ್. ಐದನೇ ತರಗತಿಯನ್ನು ಮಗು ನಾವೀಗ ಆಲ್ರೆಡಿ ಫಸ್ಟ್ ಡೇಯಿಂದ ಇಲ್ಲಿ ಅಡ್ಮಿಷನ್ ಮಾಡಿದ್ದೀವಿ, ನಾವು ಬರೆಯೋ ಹಾಗಿಲ್ವಾ ಸರ್? ಖಂಡಿತ ಬರೆಯಬಹುದು ಪರೀಕ್ಷೆಯನ್ನು. ಅದರ ಬದಲಾಗಿ ನಿಮಗೆ ಆಧಾರ್ ಕಾರ್ಡ್ ಚೇಂಜ್ ಮಾಡಿಕೊಂಡು ಆಲ್ರೆಡಿ ರೆಡಿ ಇಲ್ಲ ಅಂದರೆ ನೀವು ಯಾವುದೋ ಒಂದು ಊರಿಗೆ ಹೋಗಿ ಪರ್ಮನೆಂಟಾಗಿ ಅಲ್ಲಿ ವಾಸ ಮಾಡಲಿಕ್ಕೆ ಹೋಗಿರ್ತೀರ. ಸೊ ನೀವು ಅಲ್ಲಿ ವಾಸವಿರ್ತಕ್ಕಂತಹ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟನ್ನು ರೆಡಿ ಇಟ್ಕೊಂಡು ಆನ್ಲೈನ್ ಅಪ್ಲಿಕೇಶನನ್ನು ಹಾಕಬೇಕು. ಇನ್ನು ಸಾಕಷ್ಟು ಪೇರೆಂಟ್ಸ್ಗಳು ಕೇಳ್ತಾರೆ ನನಗೆ, ಸರ್ ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಈ ಮೂರೂ ತರಗತಿಗಳನ್ನು ಒಂದೇ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡಿದರೆ ಮಾತ್ರ NAVODAYA application ಹಾಕ್ಬೋದು ಹಾಕ್ಬೋದಂತೆ, ಹೌದಾ ಸರ್ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಕೂಡ ಇಲ್ಲ. ಪ್ರಾಸ್ಪೆಕ್ಟ್ಸನ್ನು ವೆರಿ ಕ್ಲಿಯರಾಗಿ ನಾವು ನೋಡಿದ್ದೀವಿ. ಪ್ರಾಸ್ಪೆಕ್ಟ್ಸನ್ನು ನಿಮ್ಗಳಿಗೆ ನಿಮ್ಗಳಿಗೂ ಕೂಡ ಕಳಿಸ್ತೀವಿ. ನಮ್ಮ ಈ ವಿಡಿಯೋ ಮುಗಿದ ನಂತರದಲ್ಲಿ ಕೆಳಭಾಗದಲ್ಲಿ ನಮ್ಮ ವಾಟ್ಸಪ್ ಜಾಯಿನ್ ಆಗಲಿಕ್ಕೆ ಒಂದು ಲಿಂಕನ್ನು ಹಾಕಿರ್ತೀವಿ. ಆ ಲಿಂಕಲ್ಲಿ ನಿಮಗೆಲ್ಲರಿಗೂ ಕೂಡ ಆ ಪ್ರಾಸ್ಪೆಕ್ಟ್ಸನ್ನು ಕೂಡ ಕಳಿಸ್ತೀವಿ. ಕ್ಲಿಯರ್ ಕಟ್ಟಾಗಿದೆ. ಕಂಪ್ಲೀಟ್ ಸಿಂಗಲ್ ಅಕಾಡೆಮಿಕ್ ಇಯರ್ ಐದನೇ ತರಗತಿನ ಒಂದು ಜಿಲ್ಲೆಯಲ್ಲಿ ಓದಿರಬೇಕು, ಇದನ್ನು ಕೇಳ್ತಾ ಇದ್ದಾರೆ. ಥರ್ಡ್ ಫೋರ್ತು ನೀವೆಲ್ಲಾದರೂ ಓದಿರಿ, ಆದರೆ ರೂರಲ್ ಮತ್ತು ಅರ್ಬನ್ ಅನ್ನೋ ವಿಷಯ ಬಂದಾಗ, ಗ್ರಾಮೀಣ ಅಭ್ಯರ್ಥಿ ಅಥವಾ ನಗರ ಪ್ರದೇಶದ ಅಭ್ಯರ್ಥಿ ಅಂತ ಬಂದಾಗ, ನೋಡಿ ಫ್ಯಾನ್ ಹಾಕಿದ್ದೀನಿ, ಸ್ವಲ್ಪ ವೀಡಿಯೋ ಸೌಂಡ್ ಡಿಸ್ಟರ್ಬೆನ್ಸ್ ಆಗುತ್ತೆ, ಮತ್ತೆ ಆಫ್ ಮಾಡ್ತೀನಿ, ಕ್ಲಿಯಾರಿಟಿ ಕೊಡ್ತೇನೆ, ಶೆಕೆ ಆಗುತ್ತಲ್ವಾ. ರೂರಲ್ ಅಂತ ಬಂದಾಗ ವಿದ್ಯಾರ್ಥಿ ಅದು ಇಂಗ್ಲೀಷ್ ಮೀಡಿಯಮ್ ಆಗಿರ್ಬೋದು, ಕನ್ನಡ ಮೀಡಿಯಮ್ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಅನುದಾನಿತ ಶಾಲೆ ಆಗಿರ್ಬೋದು, C B S C, I C S C ಯಾವುದೇ ಶಾಲೆ ಆಗಿರ್ಬೋದು, ಈ ಶಾಲೆಯು ಮೂರನೇ ತರಗತಿ ಓದಿರ್ತಕ್ಕಂತಹ ಶಾಲೆಯೂ ಕೂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಳಪಟ್ಟಿರಬೇಕು, ಗ್ರಾಮೀಣ ಭಾಗದಲ್ಲಿ ಒಳಪಟ್ಟಿರಬೇಕು. ನೀವು ನೆಕ್ಸ್ಟ್ ನಾಲ್ಕನೇ ತರಗತಿ ಬೇರೆ ಶಾಲೆಗೆ ಹೋಗ್ತೀರಾ, ಆ ಸ್ಕೂಲು ಕೂಡ ಗ್ರಾಮೀಣ ವ್ಯಾಪ್ತಿನಲ್ಲೇ ಇರಬೇಕು. ಐದನೇ ತರಗತಿಗೆ ಹೋಗ್ತೀರಾ, ಅದು ಕೂಡ ಗ್ರಾಮೀಣ ವ್ಯಾಪ್ತಿನಲ್ಲೇ ಇರಬೇಕು. ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಈ ಮೂರೂ ತರಗತಿಗಳನ್ನು ಗ್ರಾಮೀಣ ಭಾಗದಲ್ಲಿನೇ ವ್ಯಾಸಂಗ ಮಾಡಿರಬೇಕು. ಒಂದೇ ಒಂದು ದಿವಸನೂ ಕೂಡ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈ ವ್ಯಾಪ್ತಿಯಲ್ಲಿ ಒಂದು ದಿವಸ ನೀವು ವ್ಯಾಸಂಗ ಮಾಡಿದರೂ ಕೂಡ ನಿಮ್ಮನ್ನು ನಗರ ಪ್ರದೇಶದ ಅಭ್ಯರ್ಥಿ ಎಂದು ಪರಿಗಣಿಸಲಾಗುತ್ತೆ. ಇನ್ನು ಮುಂದೆ ಮತ್ತೆ ಬರ್ತೇನೆ. ಆಧಾರ್ ಕಾರ್ಡ್ ಡೀಟೇಲ್ಸ್ ಆಯಿತು. ಬೈ ಗೌರ್ಮೆಂಟ್ ಅಂದರೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ ಹೇಳ್ಬಿಟ್ಟು ಯಾರೋ ಮನೆ ಯಜಮಾನನ ಜೊತೆಗೆ ಅಗ್ರಿಮೆಂಟ್ ಮಾಡಿರ್ತೀವಲ್ಲ, ಆ ಅಗ್ರಿಮೆಂಟ್ ಕಾಪಿನ ಹಾಕಬಾರ್ದು. ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದರೆ ಅಲ್ಲಿನ ಸ್ಥಳೀಯ ಪ್ರಾಧಿಕಾರ, ನಗರ ಪ್ರದೇಶದಲ್ಲಿದ್ದರೆ ಅಲ್ಲಿನ ಸ್ಥಳೀಯ ಪ್ರಾಧಿಕಾರದವರು ಇವರು ಇಂಥವರು ಇಂಥ ಮನೆಯಲ್ಲಿ ಇವರು ವ್ಯಾ ವಾಸವಾಗಿದ್ದಾರೆ ಅಂಥೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ಇನ್ನು very important, date of birth. ಯಾವ ಜನ್ಮ ದಿನಾಂಕದ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರಿಬೋದು ಅಂಥೇಳಿ ಈ ಎರಡು ದಿನಾಂಕಗಳನ್ನು ಒಳಗೊಂಡಂತೆ, ಈ ದಿನಾಂಕದಲ್ಲಿ ಹುಟ್ಟಿದ್ರೂ ನಡೆಯುತ್ತೆ, ಈ ದಿನಾಂಕದಲ್ಲಿ ಹುಟ್ಟಿದ್ರೂ ನಡೆಯುತ್ತೆ, ಈ ದಿನಾಂಕವನ್ನು ದಾಟಿರಬಾರ್ದು, ಈ ದಿನಾಂಕದ ಹಿಂದೆ ಇರಬಾರ್ದು. ಇದರ ಅರ್ಥ ಏನು ಅಂದರೆ ಪೆನ್, ಇದರ ಅರ್ಥ ಏನು ಅಂದರೆ ಒಂದು ಐದು ಎರಡು ಸಾವಿರದ ಹದಿನಾಲ್ಕು ಮತ್ತು ತದನಂತರ ಒಂದು ಐದು ಎರಡು ಸಾವಿರದ ಹದಿನಾಲ್ಕು ಆ ದಿನಾಂಕವನ್ನು ಸೇರಿ ಮತ್ತು ತದನಂತರ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರು, ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರು, ಒಂದು ಎಂಟಕ್ಕೆ ಹುಟ್ಟಿದರೆ ಮಗು ಒಂದು ಎಂಟು ಎರಡು ಸಾವಿರದ ಹದಿನಾರರಲ್ಲಿ ಹುಟ್ಟಿದರೆ ಎಲಿಜಿಬಿಲಿಟಿ ಇಲ್ಲ ಎಕ್ಸಾಮಿನೇಷನ್ಸ್ ಬರೀಲಿಕ್ಕೆ. ಇಲ್ಲಿ ಮೂವತ್ತೊಂದು ನಾಲ್ಕು ಮೂವತ್ತು ನಾಲ್ಕು ಎರಡು ಸಾವಿರದ ಹದಿನಾಲ್ಕಕ್ಕೆ ಹುಟ್ಟಿದರೆ ಮಗು ಎಲಿಜಿಬಿಲಿಟಿ ಇಲ್ಲ. ಇದು ವೆರಿ ಕ್ಲಿಯಾರಿಟಿ. ಅರ್ಥ ಮಾಡ್ಕೊಳ್ತಾ ಇದ್ದೀರಾ? ಬೇರೆ ಬೇರೆ ಕೆಲಸ ಇರುತ್ತೆ, ಸಾವಿರ ಕಡೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬಾರ್ದು, ಒಂದು ಕಡೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀವಿ. ಶಿಕ್ಷಣವೇ ಶಕ್ತಿ ಆಲ್ವೇಸ್ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಇರುತ್ತೆ. ಸಂಪೂರ್ಣ ವಿಡಿಯೋ ನೋಡಿ. ಮೂರು ದಿನ ನಾಲ್ಕು ದಿನ ಅವ್ರಿಗೆ ಕೇಳಿದೆ, ಇವ್ರಿಗೆ ಕೇಳಿದೆ, ಏನು ಓದಬೇಕು, ಯಾವ ಪುಸ್ತಕ ಓದಬೇಕು, ಅಪ್ಲಿಕೇಶನ್ ಹೆಂಗೆ ಹಾಕಬೇಕು, ಟೈಮ್ ಆಯಿತು, ಡೇಟ್ ಆಯಿತು, ಅವೆಲ್ಲ ಗಡಿಬಿಡಿ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನನ್ನ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಮಾಹಿತಿ, ಇನ್ನೂ ವೆರಿ ಇಂಪಾರ್ಟೆಂಟ್ ಮಾಹಿತಿ ಇದೆ, ಹೇಳ್ತಾ ಇದ್ದೀನಿ. Next slide, clear board, clear, okay okay. ಈಗ ನಮ್ಮ ಇನ್ಸ್ಟಿಟ್ಯೂಷನ್ ಕಾಂಟ್ಯಾಕ್ಟ್ ನಂಬರ್ಸನ್ನು ನೋಡ್ತಾ ಇದ್ದೀರಾ. ಇಲ್ಲಿ seven two zero four six three six zero seven two, eight zero five zero seven three zero seven one seven. ಈ ನಂಬರಿಗೆ ಕಾಲ್ ಮಾಡಬೇಡಿ, ನೈನ್ ಸೆವೆನ್ ತ್ರಿಬಲ್ ಒನ್ಗೆ ಕಾಲ್ ಮಾಡಬೇಡಿ. Nine four eight two three two four double zero six ಈ ಮೂರು ನಂಬರನ್ನು ಒಮ್ಮೆ ಫಸ್ಟ್ ನೋಟ್ ಮಾಡ್ಕೊಳ್ಳಿ, ಯಾಕೆ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಈ ವಿಡಿಯೋವನ್ನು ಪ್ರಾರಂಭ ಮಾಡೋದಕ್ಕೂ ಮೊದಲೇ ಸೊ ಈ ಮಾಹಿತಿ ನಂತರದಲ್ಲಿ ನೆಕ್ಸ್ಟ್ ನಾನು ಯಾವ ಮಾಹಿತಿಗೆ ಹೋಗ್ತಾ ಇದ್ದೀನಿ ಅಂದರೆ, ಏನೆಲ್ಲ ಬದಲಾವಣೆ ಆಗಿದೆ ಈ ವರ್ಷಕ್ಕೆ, ಸಿಲೆಬಸ್ಸಲ್ಲಿ ಏನು ಬದಲಾವಣೆ ಮಾಡಿದ್ದಾರೆ, ಎಕ್ಸಾಮಿನೇಷನ್ಸ್ ಪ್ಯಾಟರ್ನ್ ಹೇಗಿದೆ, ನಿಮಗೆ ಓದಲಿಕ್ಕೆ ಎಷ್ಟು ಟೈಮ್ ಇದೆ, ನೀವು ನಮ್ಮನ್ನು ಫಾಲೋ ಮಾಡಿದರೆ ಹೇಗೆ ಸಕ್ಸಸ್ ಆಗ್ತೀರಾ ಅನ್ನೋ ಎಲ್ಲ ಮಾಹಿತಿನೂ ಹೇಳ್ತಾ ಹೋಗ್ತೇನೆ. ನೋಡಿ, ಈ NAVODAYA ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಅನ್ನೋದನ್ನು ಪೇರೆಂಟ್ಸ್ಗಳಿಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊರತೆ ಇರ್ತಕ್ಕಂಥವರು ಅಥವಾ ಒಂದಿಷ್ಟು ತಿಳಿದಿರ್ತಕ್ಕಂಥವ್ರು, ಈ ಪ್ರವೇಶ ಪರೀಕ್ಷೆ ತುಂಬ ಡಿಫಿಕಲ್ಟಿ, ತುಂಬ ಕಷ್ಟ, ಇದನ್ನು ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಸಾಕಷ್ಟು ಪೇರೆಂಟ್ಸ್ಗಳಿಗೆ ಹೇಳಿರ್ತಾರೆ. ನವೋದಯ ಪ್ರವೇಶ ಪರೀಕ್ಷೆ ಬರೆದು ನವೋದಯ ಶಾಲೆಯಲ್ಲೇ ಹೋಗಿಬಿಟ್ಟು D C, A C, engineer, doctor ಆಗಬೇಕಂತ ಏನೂ ಇಲ್ವಲ್ಲ, ಹೌದಲ್ಲ? ನಾವು ಯಾವ ಶಾಲೆಯಲ್ಲಿ ಓದ್ತಾ ಇದ್ದೀವೋ, ಯಾವ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀವೋ ಅಲ್ಲಿದ್ದರೂ ಕೂಡ ನಾವು ಏನು ಬೇಕಾದಾಗ್ಬೋದಲ್ಲ. ಆದರೆ ಐದನೇ ತರಗತಿಗೆ ಬರ್ತಕ್ಕಂತಹ ಮಗುವಿಗೆ ಕಾಂಪಿಟೇಟಿವ್ ಸ್ಪರ್ಧಾ ಜಗತ್ತನ್ನು ತೋರಿಸ್ತಕ್ಕಂತಹ ಈ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಮಗುವಿನಲ್ಲಿ ಹುಡುಗಿ ಹುದುಗಿ ಕುಳಿತಿರ್ತಕ್ಕಂತಹ ಮಾನಸಿಕ ಸಾಮರ್ಥ್ಯವನ್ನು ಐವತ್ತು ಮಾರ್ಕ್ಸಿಗೆ ಇವ್ಯಾಲ್ಯುವೇಟ್ ಮಾಡ್ತಾರೆ. ನನ್ನ ಜೊತೆಗಿರಿ ಸಾಕು, ಒಂದು ತಿಂಗಳಲ್ಲಿ ನೀವು ಮನೇಲಿ ಇರ್ತೀರಾ, ನಾನು ಶಿವಮೊಗ್ಗ ಸ್ಟುಡಿಯೋದಲ್ಲೇ ಇರ್ತೀನಿ, ಐವತ್ತಕ್ಕೈವತ್ತು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ನೀವು ತಕ್ಕಂತೀರ. ಇನ್ನು ಇಪ್ಪತ್ತೈದು ಮಾರ್ಕ್ಸಿನ ಲ್ಯಾಂಗ್ವೇಜ್ ಬರುತ್ತೆ ಕಣ್ರಿ. ಲ್ಯಾಂಗ್ವೇಜ್ ಮೀನ್ಸ್ ನಿನಗೆ ಕನ್ನಡ ಮೀಡಿಯಮ್ಮಲ್ಲಿ ಕನ್ನಡ ಪಾಠವನ್ನು ಸ್ಪಷ್ಟವಾಗಿ ಓದಲಿಕ್ಕೆ ಬರ್ತಾ ಇದೆಯಾ, ಓದಿದ್ದು ಕತೆ ಅರ್ಥ ಆಯಿತಾ? ಇಲ್ಲ ಸರ್, ನಾನು ಇಂಗ್ಲೀಷ್ ಮೀಡಿಯಮಲ್ಲಿದ್ದೀನಿ, ಇಂಗ್ಲೀಷನ್ನು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದೀನಿ, ಓದ್ತೀನಿ, ಅರ್ಥ ಆಗುತ್ತೆ, ಮುಗೀತು. ಎಪ್ಪತ್ತೈದು ಮಾರ್ಕ್ಸ್ ನಿಮ್ಮ ಜೇಬಲ್ಲಿ hundred percent, seventy five percentage ಅಂದರೆ ಅರವತ್ತು ಅಂಕ ನಿಮ್ಮ ಪಾಕೆಟಲ್ಲಿರುತ್ತೆ. ಇನ್ನು ಇಪ್ಪತ್ತು ಮಾರ್ಕ್ಸಿನ ಇಪ್ಪ ಇಪ್ಪತ್ತೈದು ಮಾರ್ಕ್ಸಿನ ಮ್ಯಾಥಮೆಟಿಕ್ಸ್ ಅಂಕಗಣಿತ ಈ ಹಿಂದಿನ ಎರಡು ವರ್ಷದ ಹಿಂದೆ ಸಾಕಷ್ಟು ಮಗುವಿಗೆ ಒಂದಿಷ್ಟು ಅರ್ಥ ಆಗದೇ ಇರತಕ್ಕಂತಹ ಆ ವಯಸ್ಸಿನಲ್ಲಿ ಕಾಲದೂರ ವೇಗ, ಟೈಮ್ ಡಿಸ್ಟೆನ್ಸ್ ಸ್ಪೀಡ್, ಅದರ ಜೊತೆಗೆ ಸರಳ ಬಡ್ಡಿ, ಅದ್ರ ಮೇಲೆ ಚಕ್ರ ಬಡ್ಡಿ, ಆನಂತರದಲ್ಲಿ ಪ್ರಾಫಿಟ್ ಪರ್ಸೆಂಟೇಜ್ ಮೇಲೆ ಪರ್ಸೆಂಟೇಜ್ ಲಾಸ್, ಪ್ರಾಫಿಟ್ ಪರ್ಸೆಂಟೇಜ್ ಲಾಭ ಮತ್ತು ನಷ್ಟ, ಶೇಕಡ ಲಾಭ ನಷ್ಟ ಕಂಡುಹಿಡಿಯೋದು, ಲಸ ಮಾಸ ಇವನ್ನೆಲ್ಲ ಕೇಳ್ತಾಯಿದ್ರು.
ಈಗ ನಾನು ತೋರಿಸ್ತೇನೆ ಸಿಲೆಬಸ್. ಮನೆಯಲ್ಲೇ ಇದ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಮ್ಯಾಥಮೆಟಿಕ್ಸನ್ನು ಕೂಡ ನೀವು ಕಲೀಲಿಕ್ಕೆ ಎರಡು ಪುಸ್ತಕಗಳನ್ನು ತಯಾರು ಮಾಡಿದ್ದೀವಿ. ಕಳೆದ ವರ್ಷದವರೆಗೂ ಒಂದೇ ಪುಸ್ತಕ ಇತ್ತು. ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ಆಡ್ ಮಾಡಿರೋದ್ರಿಂದ ಪುಸ್ತಕ ಹರಿಬಾರ್ದು ಅಂತೇಳಿ ನಮ್ಮಲ್ಲಿ exclusive text book it is. ನಾವು ಟೆಕ್ಸ್ಟ್ ಬುಕ್ ಅಂತ ಕರೆಯಲ್ಲ, ಇದನ್ನು ನೋಟ್ ಪುಸ್ತಕ ಅಂತ ಕರಿತೀವಿ. ಇದರಲ್ಲಿ ಎಲ್ಲೂ ಕೂಡ ಒಂದು ಸಿಂಗಲ್ ಕೀ ಆನ್ಸರನ್ನು ನಾವು ಕೊಟ್ಟಿರೋದಿಲ್ಲ. ಬದಲಾಗಿ ಶಾರ್ಟ್ ಕಟ್ ಮೆಥಡ್ ಹಾಗೆ ಟ್ರೆಡಿಷ್ನಲ್ ಸಾಂಪ್ರದಾಯಿಕ ಪದ್ಧತಿ ಹಾಗೂ ಅತಿ ಹಗುರ ಪದ್ಧತಿಯಲ್ಲಿ ಗಣಿತ ಪಾಠವನ್ನು ಪ್ರಿಪೇರ್ ಮಾಡಿದ್ದೀವಿ. ಕೀ ಆನ್ಸರ್ ಕೊಟ್ಟಿಲ್ಲ. ಪ್ರತಿದಿನ ಸಂಜೆ ಆರು ಗಂಟೆಗೆ ಇದರಲ್ಲಿ ಏನು ಕೊಟ್ಟಿದ್ದೀವೋ ಅದು ಎಕ್ಸ್ಪ್ಲನೇಷನ್ಸನ್ನು ಕೊಡ್ತಾ ಹೋಗ್ತೀವಿ. ಅದರ ಜೊತೆಗೆ ನೀವು ಎಷ್ಟು ಕಲಿತಾ ಇದ್ದೀರೋ ಅನ್ನೋದನ್ನು ಟೆಸ್ಟ್ ಕೊಡ್ತಾ ಹೋಗ್ತೀವಿ. ಅಲ್ಲಿ ಟಚ್ ಮಾಡಿದರೆ ಸಾಕು, ನಿಮ್ಮ ಸ್ಕೋರ್ ಎಷ್ಟು ಅಂತ ನಿಮ್ಮ ಮನೇಲೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೇ ಟೆಸ್ಟಲ್ಲಿ ಏನಾದರೂ ತಪ್ಪು ಮಾಡಿದರೆ ಅದ್ರ ನೆಕ್ಸ್ಟ್ ಡೇ ಮತ್ತೆ ಪುನಃ ನಿಮ್ಗಳಿಗೆ ಅದ್ರ ಸೊಲ್ಯೂಷನನ್ನು ಕೊಡ್ತಾ ಹೋಗ್ತೀವಿ. ಈ ಮೋಡಲ್ಲಿ ವೆರಿ ಸಕ್ಸಸ್ಫುಲ್ ಆನ್ಲೈನ್ ಕ್ಲಾಸಸ್ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಆನ್ಲೈನ್ನಲ್ಲಿ ತರಬೇತಿ ತರಬೇತಿಗೊಳಿಸಿ, ಆನ್ಲೈನ್ ಅಂತ ಮಾತಲ್ಲಿ ಹೇಳ್ತೀವಿ, ನಾವು ನಿಮ್ಮ ಮನೆಗೆ ಬಂದು ಪಾಠ ಹೇಳೋದು. ಪಾಠವನ್ನು ನೋಡ್ತಾ ಇರ್ತೀರ, ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ. ಈ ಆನ್ಲೈನ್ ಬಗ್ಗೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಅಭಿಪ್ರಾಯವನ್ನು ಬೇಕಾದರೆ ಹೋಗಿ ನಮ್ಮ ಹಿಂದಿನ ವಿಡಿಯೋದಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ತುಂಬ ಸಕ್ಸಸ್ಫುಲ್ ರೇಟಿಂಗಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು ಕಳೆದ ವರ್ಷ, ಅದ್ರ ಹಿಂದಿನ ವರ್ಷ ಸುಮಾರು ಆರು ವರ್ಷದಿಂದ ಆನ್ಲೈನಲ್ಲಿ ಸೆಲೆಕ್ಷನ್ ಆಗ್ತಾ ಬರ್ತಾ ಇದ್ದಾರೆ. Once again institution number display ಮಾಡಿ ಪ್ಲೀಸ್. ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್, ಈ ನಂಬರಿಗೆ ಕರೆ ಮಾಡಿ. ಕರೆ ಮಾಡಿದಾಗ ಯಾರಾದರೂ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಬೇಜಾರಾಗಬೇಡಿ. ನೀವು ಎಲ್ಲಿಂದ, ಯಾರು, ಏನು, ಎತ್ತ ಅನ್ನೋದನ್ನು ಅದೇ ನಂಬರಿಗೆ ವಾಟ್ಸಪ್ ಮೂಲಕ ನೀವು ವಾಟ್ಸಪ್ ಮಾಡಿ. ಆ ನಂಬರ್ಗಳಿಗೆ ನಿಮಗೆ ಖಂಡಿತವಾಗ್ಲೂ ಕೂಡ ನಮ್ಮ ಸೈಡಿಂದ ನಿಮಗೆ ರಿಪ್ಲೈ ಬರುತ್ತೆ. ನಮ್ಮ ನಂಬರನ್ನ ನೋಡ್ತಾ ಇದ್ದೀರಾ, seven two zero four six three six zero seven two, eight zero five zero seven three zero seven one seven, nine four eight two three two four double zero six. Sir, ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ ಸರ್, ಎಲ್ಲಿಂದ ಮಾತಾಡ್ತಾ ಇದ್ದೀರಾ ಸರ್? ಶಿವಮೊಗ್ಗ ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಪಕ್ಕ ಶಿಕ್ಷಣವೇ ಶಕ್ತಿ ಕಳೆದ ಹದಿನೆಂಟು ವರ್ಷಗಳಿಂದ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯಾರೆಲ್ಲ ಶಿವಮೊಗ್ಗದ ಹತ್ತಿರದಲ್ಲಿದ್ದೀರೋ ಅಥವಾ ಸರ್ ನಿಮ್ಮ ಇನ್ಸ್ಟಿಟ್ಯೂಷನ್ ಒಮ್ಮೆ ನೋಡ್ತೀವಿ, ಅಲ್ಲೇ ಬಂದುಬಿಟ್ಟು ಮೆಟೀರಿಯಲ್ ಕಲೆಕ್ಟ್ ಮಾಡ್ಕೊಳ್ತೀವಿ, ಅಲ್ಲಿಂದನೇ ಕ್ಲಾಸಸ್ಸನ್ನು ತಕ್ಕೋತೀವಿ ಅನ್ನೋರು ಖಂಡಿತ ಬನ್ನಿ, ಆಲ್ವೇಸ್ welcome ಇರುತ್ತೆ. ಸಾಕಷ್ಟು ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅಂದರೆ ಶಿವಮೊಗ್ಗ ದಾವಣಗೆರೆಯವ್ರನ್ನ ಇಲ್ಲಿ ಏನಾದರೂ ಜಾಬ್ ಹೋಲ್ಡರ್ಸ್ಗಳನ್ನು ದೂರದಿದ್ದವರು ನಮಗೆ ಬಿಜಾಪುರದಿಂದ ಬರಲಿಕ್ಕಾಗ್ತಿಲ್ಲ ಅಥವಾ ಬೀದರಿಂದ ಬರಲಿಕ್ಕಾಗ್ತಿಲ್ಲ, ಒಮ್ಮೆ ಅಲ್ಲಿ ಹೋಗಿ ನೋಡಿ ಬನ್ನಿ ಅಂತ ಹೇಳ್ತಿರ್ತಾರೆ. ಮತ್ತೊಮ್ಮೆ ಪುನಃ ಅಡ್ರೆಸ್ ಹೇಳ್ತಾ ಇದ್ದೀನಿ. ನಾವು ಒಂದು ವೇಳೆ ಫೋನ್ ಪಿಕ್ ಮಾಡಿದಾಗ ನೀವು ಬಂದ ತಕ್ಷಣ ಫೋನ್ ಪಿಕ್ ಮಾಡಲಿಲ್ಲ ಅಂದರೆ ಎಲ್ಲೂ ಹುಡುಕೋ ಅವಶ್ಯಕತೆ ಇಲ್ಲ. ಶಿವಮೊಗ್ಗ ನಗರದಲ್ಲಿ ಹಳೆ ನಂಜಪ್ಪ ಆಸ್ಪತ್ರೆ, that mean Nanjappa hospital, Nanjappa hospital opposite ಜಿಲ್ಲಾ ಪಂಚಾಯತ್ ಕಚೇರಿ, ಜಿಲ್ಲಾ ಪಂಚಾಯತ್ ಕಚೇರಿ ಪಕ್ಕದಲ್ಲಿ ನಿಸರ್ಗ ಉಪಹಾರ ದರ್ಶಿನಿ, ನಿಸರ್ಗ ಉಪಹಾರ ದರ್ಶಿನಿ ಪಕ್ಕದಲ್ಲಿ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ ಇರುತ್ತೆ. ಖಂಡಿತವಾಗ್ಲೂ ಸೆಟರ್ಸ್ ಆನ್ ಇರುತ್ತೆ. ಯಾವ ಪೇರೆಂಟ್ಸ್ ಬಂದರೂ ಕೂಡ ನಿಮಗೆ ಎಲ್ರಿಗೂ ಕೂಡ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮುಂಚಿತವನ್ನು ಮಾಡಿರ್ತೀವಿ. ಸೊ ಎಲ್ರಿಗೂ ವೆಲ್ಕಮನ್ನು ಹೇಳ್ತಾ ಈಗ ನಾನು ಹೋಗ್ತಾ ಇದ್ದೇನೆ ಅಪ್ಲಿಕೇಶನ್ಸ್ ಯಾವ ರೀತಿ ಹಾಕಬೇಕು ಆನ್ಲೈನಲ್ಲಿ ಅನ್ನೋದನ್ನು ಕಂಪ್ಯೂಟರ್ ನಮ್ಮ ಅಪ್ಲಿಕೇಶನ್ ವಿಧಾನವನ್ನು ಒಮ್ಮೆ ಡಿಸ್ಪ್ಲೇ ಮಾಡಿ. Okay, online application for admissions to class <coughs> six two thousand twenty six twenty seven in Jawahar Navodaya Vidyalaya. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಅಡ್ಮಿಷನ್ ಆಗಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿ ಹಾಕಬೇಕು ಹಾಗಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲಿ ಏನು ಕೇಳ್ತಾ ಇದ್ದಾರೆ? Select the state in which candidate staying. ಇಲ್ಲಿ ಸೆಲೆಕ್ಟ್ ರಾಜ್ಯ ಕೇಳ್ತಾ ಇದೆ, ರಾಜ್ಯ ಸೆಲೆಕ್ಟ್ ಮಾಡ್ತೀವಿ. ಜಿಲ್ಲೆ ಸೆಲೆಕ್ಟ್ ಜಿಲ್ಲೆ ಕೇಳ್ತಾ ಇದೆ, ಜಿಲ್ಲೆ ಮಾಡ್ತೀವಿ. ರೆಸಿಡೆನ್ಷಿಯಲ್ ಸ್ಟೇಟ್, ಯಾವ ರಾಜ್ಯದಲ್ಲಿ ನೀವು ವಾಸವಾಗಿರುವ ರಾಜ್ಯ ಯಾವುದು ಅಂತ ಕೇಳ್ತಾ ಇದೆ. ರೆಸಿಡೆನ್ಷಿಯಲ್ ಡಿಸ್ಟಿಕ್, ಯಾವ ಜಿಲ್ಲೆಯಲ್ಲಿ ವಾಸವಾಗಿದ್ದೀರಾ ವಿಶೇಷವಾಗಿ ಕೇಳ್ತಾ ಇದ್ದಾರೆ. ಈ ವರ್ಷ ಯಾವ ಜಿಲ್ಲೆಯಲ್ಲಿ ವಾಸವಾಗಿ, ಇದುವರೆಗೂ ಯಾವ ಜಿಲ್ಲೆಯಲ್ಲಿ ಓದ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ಈಗ ಕೇಳ್ತಾ ಇದ್ದಾರೆ ಅವರು ಯಾವ ಜಿಲ್ಲೆಯಲ್ಲಿ ವಾಸವಾಗಿದ್ದೀರಾ. ನೀವು ಶಿವಮೊಗ್ಗ ಜಿಲ್ಲೆ ಅಂತ ಅದರಲ್ಲಿ ಸೆಲೆಕ್ಟ್ ಮಾಡಿದರೆ ನೀವು ಓದುತ್ತಿರುವ ಶಾಲೆನೂ ಕೂಡ ಶಿವಮೊಗ್ಗ ಜಿಲ್ಲೆಯದ್ದೇ ಆಗಿರಬೇಕು. ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂತ ಹೇಳಿದರೆ, ಇಲ್ಲಿ ನಮ್ಮ ಶಿವಮೊಗ್ಗ ಮತ್ತು ಹೊನ್ನಾಳಿ ಒಂದು ಫಾರ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುತ್ತೆ, ಬಟ್ ಬೌಂಡ್ರಿ ಬಂದುಬಿಟ್ಟು ಇಪ್ಪತ್ತು ಕಿಲೋಮೀಟ್ರ್ ಬೌಂಡ್ರಿ ಇರುತ್ತೆ. ಒಂದು ಸವಳಂಗ ಅನ್ನೋ ಒಂದು ಗ್ರಾಮ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿಗೆ ಸೇರುತ್ತೆ. ಈ ಸವಳಂಗ ಎನ್ನುವ ಗ್ರಾಮದ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತರಷ್ಟು ಖಾಸಗಿ ಶಾಲೆಗಳಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಶಿವಮೊಗ್ಗ ನಗರಕ್ಕೆ ಹೋಗ್ತಾರೆ. ಸೊ ಇವರಿಗೆ ಅವಕಾಶ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಆದರೆ ಆ ವಿದ್ಯಾರ್ಥಿ ಶಿವಮೊಗ್ಗ ಜಿಲ್ಲೆಯಲ್ಲೇ ವಾಸವಾಗಿರಬೇಕು, ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು ನವೋದಯ ವಿದ್ಯಾಲಯ ಸಮಿತಿನವರು. ನೆಕ್ಸ್ಟು ಬ್ಲಾಕ್ ತಾಲೂಕು ಸೆಲೆಕ್ಟ್ ಮಾಡ್ತೀರಾ. Name of the school in which candidate studying class fifth. ನೋಡಿ, ಪ್ರತಿ ವರ್ಷ ಇನ್ನೂ ಬರುತ್ತೆ ಕೆಳಗಡೆ. ಐದು ನಿಮ್ಮ ಹತ್ರ ಹೆಡ್ ಮಾಸ್ಟ್ರು ಸಿಗ್ನೇಚರ್ ಮಾಡಿ ಏನೂ ಕೊಡಲ್ಲ, ನಿಮಗೆ ಕರೆಕ್ಟಾಗಿ ಗೊತ್ತಿರಬೇಕು ನಿಮ್ಮ ವಿದ್ಯಾರ್ಥಿ ಅಥವಾ ನಿಮ್ಮ ಮಗು ವ್ಯಾಸಂಗ ಮಾಡುತ್ತಿರುವ ಶಾಲೆ ಹೆಸರನ್ನು ಕಂಪ್ಯೂಟರ್ ಸೆಂಟರ್ನವ್ರಿಗೆ ಕೊಡಬೇಕು. ಸೊ ಇದೆಲ್ಲ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಇದ್ರದ್ದು ಒಂದು ಕಂಪ್ಲೀಟ್ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಒಂದು ಪಿ ಡಿ ಎಫನ್ನು ಮಾಡಿ ನಾವೇನು ಹೇಳಿದ್ದೀವಿ ಈ ವಿಡಿಯೋ ಕೆಳಭಾಗದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಏನದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀವಿ. ಆ ವಾಟ್ಸಪ್ ಗ್ರೂಪಲ್ಲಿ ಇದನ್ನು ಕೂಡ ಹಾಕ್ತೀವಿ. ಅದೇ ರೀತಿಯಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ನಮ್ಮ ಟೆಲಿಗ್ರಾಮ್ ಚಾನಲ್ Shikshanave Shakti Shivamogga Telegram ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಪಿ ಡಿ ಎಫನ್ನು ಹಾಕ್ತೀವಿ. ನಾನು ಹೇಳ್ತಿರ್ತಕ್ಕಂತಹ ಮಾಹಿತಿ ಅರ್ಥ ಆಗ್ತಾ ಇದೆ ಅಂದರೆ, ಮಾಹಿತಿ ಇನ್ಫಾರ್ಮೇಟಿವ್ ಇದೆ ಅಂತ ಹೇಳಿದರೆ ನಿಮ್ಮ ಒಂದು ಲೈಕ್ ಇರಲಿ, ಅದರ ಜೊತೆಗೆ ನಿಮ್ಮ ಸ್ಪಷ್ಟ ಅಭಿಪ್ರಾಯವನ್ನು ಈ ವಿಡಿಯೋ ಮುಗಿದ ನಂತರದಲ್ಲಿ ಅಥವಾ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಈ ವಿಡಿಯೋ ಮುಗಿದ ನಂತರದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಶಿಕ್ಷಣವೇ ಶಕ್ತಿ ಎಲ್ಲ ಕಮೆಂಟನ್ನು ಕೂಡ ರೆಸ್ಪೆಕ್ಟ್ ಕೊಡುತ್ತೆ. ನೆಕ್ಸ್ಟ್, ಕಂಪ್ಯೂಟರ್ ಸೆಂಟ್ರಿಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಹೋಗುವಾಗ ಪದೇ ಪದೇ ಮೂರ್ನಾಲ್ಕು ಸಲ ಓಡಾಡೋ ಥರದಲ್ಲಿ ಮಾಡ್ಕೋಬೇಡಿ.
ನಾವೇನು ಹೇಳ್ತಾ ಇದ್ದೀವಿ, ಅಪ್ಲಿಕೇಶನ್ ಇಲ್ಲಿ ಹೇಗಿದೆಯೋ ಹಾಗೆ ನಾವು ಕೂಡ ರೆಡ್ ಮಾರ್ಕನ್ನು ಹಾಕಿ ಪಿ ಡಿ ಎಫಲ್ಲಿ ಕಳಿಸ್ಕೊಡ್ತೀವಿ ವಾಟ್ಸಪ್ಪಲ್ಲಿ. ಓಕೆ, ಸೊ ನಾನು ಈ ಹಿಂದೆ ಏನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ನಮ್ಮ ಚಾನಲನ್ನು, ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ ಯಾವುದೇ ಮಾಹಿತಿ ಬರಲಿ, ಅದರ ಜೊತೆಗೆ ಸಾಕಷ್ಟು ಫ್ರೀ ಕ್ಲಾಸಸ್ಗಳನ್ನು ಅಪ್ಲೋಡ್ ಮಾಡಿದ್ದೀವಿ, ನೀವು ಅಲ್ಲೂ ಕೂಡ ನೋಡ್ಬೋದು, ನಮ್ಮನ್ನು ಇಮಿಡಿಯೇಟ್ ಫಾಲೋ ಮಾಡ್ಬೋದು. ನೇಮ್ ಆಫ್ the candidate, ಯಾರೋ ಒಬ್ಬನು ಸುಧಾಕರ ಅಂತ ಇರುತ್ತೆ ಶಾಲೆಯಲ್ಲಿ, ಯಾಕಂದರೆ ಹೆಡ್ ಮಾಸ್ಟರ್ ಸಿಗ್ನೇಚರ್ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ. ಸುಧಾಕರ್ ಅಂತ ನೇಮ್ ಇರುತ್ತೆ ಶಾಲೆಯಲ್ಲಿ ಮಗುವಿನ ಹೆಸರು. ಮನೆಯಲ್ಲಿ ತಂದೆ ತಾಯಿ ಪ್ರೀತಿಯಿಂದ ಏನು ಮಾಡ್ತಾರೆ, ಸುಧು ಸುಧು ಅಂತಿರ್ತಾರೆ. ಅರ್ಜಿ ಹಾಕುವಾಗ ನಿನ್ನ ಮಗನ ಹೆಸರು ಏನಪ್ಪ ಅಂತ ಹೇಳಿದ್ರೆ ನನ್ನ ಮಗನ ಹೆಸರು ಸುಧು ಅಂತ ಹಾಕ್ಬಿಡ್ತೀರಾ. ಎಕ್ಸಾಮ್ ಬರೆಯೋಕೆ ಹೋದಾಗ who is Sudhu ಅಂತ ಕೇಳ್ತಾರೆ. ಸುಧು ಅನ್ನೋರು ಯಾರು ಇಲ್ಲ ಅಂದರೆ ಇವ್ನಿಗೆ ವಾಪಸ್ ಕಳಿಸೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಟೆಂಡೆನ್ಸಲ್ಲಿ ಯಾವ ರೀತಿ ಇದೆಯೋ, ಅಂದರೆ ಶಾಲೆ ದಾಖಲಾತಿನಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು, ತಾಯಿ ಹೆಸರನ್ನು ವಿತ್ ಇನಿಷಿಯಲ್ ಕರೆಕ್ಟಾಗಿ ಹಾಕಬೇಕು. Date of birth, date of birth ಯಾಕಂದರೆ ಸ್ಕೂಲ್ ಹೆಡ್ ಮಾಸ್ಟರ್ ಹತ್ರ ಸೈನ್ ಮಾಡಿಸ್ಕೊಂಡು ಬರ್ತಾ ಇಲ್ಲ ಈ ಸಲ ನಾವು, ಆಧಾರ್ ಕಾರ್ಡಲ್ಲಿ ಇರುತ್ತೆ, ಸಮ್ಟೈಮ್ ಆಧಾರ್ ಕಾರ್ಡಲ್ಲಿ ತಪ್ಪಿರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಗುವಿನ ಶಾಲಾ ದಾಖಲಾತಿಯಲ್ಲಿ ಇರುವ ಜನ್ಮ ದಿನಾಂಕವನ್ನು ಸೂಕ್ತವಾಗಿ ನಮೂದಿಸುವುದು. ನೆಕ್ಸ್ಟ್, ಓಕೆ, ನೆಕ್ಸ್ಟ್ ಏನಿದೆ, ಜೆಂಡರ್, ಲಿಂಗ ಬದಲಾಯಿಸು. ಇನ್ನು ಬಹಳ ಇಂಪಾರ್ಟೆಂಟ್ ಅಂದರೆ ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಸಖತ್ ಕನ್ಫ್ಯೂಷನ್ ಇರ್ತಾರೆ ಪೇರೆಂಟ್ಸು. ನನ್ನ ಮಗ ಇಂಗ್ಲೀಷ್ ಮೀಡಿಯಮ್ಮು, ನನ್ನ ಮಗ ಇಂಗ್ಲೀಷ್ ಮೀಡಿಯಮ್ಮು, ಕನ್ನಡ ಚೆನ್ನಾಗಿ ಓದ್ತಾನೆ, ಸ್ವಲ್ಪ ಇಂಗ್ಲೀಷ್ ಚೆನ್ನಾಗಿ ಓದಲ್ಲ, ಯಾವುದ್ರಲ್ಲಿ ಹಾಕೋಣ ಯಾವುದ್ರಲ್ಲಿ ಹಾಕೋಣ ಯಾವುದ್ರಲ್ಲಿ ಕೋಚಿಂಗ್ ಕೊಡ್ಸೋಣ, ಕನ್ಫ್ಯೂಷನ್ ಇರ್ತೀರಾ. ಅಪ್ಲಿಕೇಶನ್ ಹಾಕಲಿಕ್ಕೆ ಇನ್ನೂ ಹೆಚ್ಚು ಕಡಿಮೆ ಎರಡು ತಿಂಗಳಿದೆಯಲ್ಲ, ಒಂದೂವರೆ ತಿಂಗಳು ಟೈಮ್ ಇದೆ. ಒಂದು ಮೂರು ನಾಲ್ಕು ದಿವಸ ಯೋಚನೆ ಮಾಡಿ, ಸಾಧ್ಯವಾದರೆ ನಮ್ಮ ಇನ್ಸ್ಟಿಟ್ಯೂಷನ್ ನಂಬರಿಗೆ ನಮ್ಮ ಕನ್ಸಲ್ಟ್ ಎಲ್ಲ ಸೀನಿಯರ್ ಫ್ಯಾಕಲ್ಟೀಸ್ ಇದ್ದಾರೆ, ಅವರನ್ನು ಕೂಡ ಆ ನಂಬರಿಗೆ ಕಾಲ್ ಮಾಡಿಬಿಟ್ಟು ಸಖತ್ ಎಕ್ಸ್ಪೀರಿಯೆನ್ಸ್ ಇದ್ದಾರೆ, ಸುಮಾರು ಹದಿನೆಂಟು ವರ್ಷದಿಂದ ಅದೇ ಕೆಲಸ ಮಾಡ್ತಾಯಿದ್ದಾರೆ. ಫೇಕ್ ಇನ್ ಕೇಸ್ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಒಂದು ಕಾಲ್ ಮಾಡ್ಕೊಳ್ಳಿ, ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಹಂಗೆ ಮಾಡೋದಕ್ಕಿಂತ ಜಾಸ್ತಿ ನೀವು ಅಡ್ಮಿಷನ್ಸು ಕಲಿಬೇಕು ಅನ್ನೋದಕ್ಕೆ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಈ ಥರದ್ದೆಲ್ಲ ಇದರಲ್ಲೇ ಮಾಹಿತಿ ಕೊಡ್ತಾಯಿದ್ದೀನಿ, ಸೂಕ್ತವಾಗಿ ನೋಡಿ. ಅಡ್ರೆಸ್ ಹಾಕ್ತೀರಾ, ಗಂಡು ಅಥವಾ ಹೆಣ್ಣು ಅನ್ನೋದನ್ನು ಸೆಲೆಕ್ಟ್ ಮಾಡ್ತೀರಾ, ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಮೀಡಿಯಮ್ ಯಾವ್ದು ಹಾಕಬೇಕು ಅನ್ನೋದು ಸರಿಯಾಗಿ ಯೋಚನೆ ಮಾಡಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ಸನ್ನು ಹಾಕಬೇಕು. ನೆಕ್ಸ್ಟ್ ಡಿಸಿಬಿಲಿಟಿ, ಏನಾದರೂ ಫಿಸಿಕಲಿ ಚಾಲೆಂಜ್ಡ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ತೋರಿಸ್ಬೇಕು. ನೋಡಿ, ಈ ಸಲ ಕೊಟ್ಟಿದ್ದಾರೆ less than forty is not accepted, physically challenged ಅಂತ ನಾವು ಕರಿತೀವಿ. ಸ್ವಲ್ಪ ಈ ಪದವನ್ನು ಕೇಳ್ಪಟ್ಟದೇ ಇರ್ತಕ್ಕಂಥವ್ರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಕರಿತೀವಿ. ಹಾಗೆ ಕರಿಬಾರ್ದು ಆ್ಯಕ್ಚುಲಿ, ನಿಮ್ಮ ಗಮನಕ್ಕಿರಲಿ, ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿದೆ. Physically challenged above forty percent ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಡಾಕ್ಟರ್ ಸರ್ಟಿಫಿಕೇಟಲ್ಲಿ, ಇಲ್ಲಾಂದರೆ ಇಲ್ಲ. ರಿಲಿಜಿಯನ್, ಧರ್ಮ, ಆಧಾರ್ ನಂಬರ್ ನೋಡಿ, ಆಧಾರ್ ನಂಬರನ್ನು ಮ್ಯಾಂಡೇಟ್ರಿ ಇಟ್ಟಿಲ್ಲ. ಸೊ ಇಲ್ಲಿ ರೆಡ್ ಮಾರ್ಕ್ ಇತ್ತು ಅಂದರೆ ಮ್ಯಾಂಡೇಟ್ರಿ ಇರುತ್ತೆ. ನೋಡಿ, ಇಲ್ಲಿ ಆಧಾರ್ ನಂಬರ್ ಅಂತ ಇದೆ, ನೋಡಿ, ಆಧಾರ್ ನಂಬರ್ ಅಂತ ಇದೆ. ಇದ್ರ ಪಕ್ಕದಲ್ಲಿ ಸ್ಟಾರ್ ರೆಡ್ ಸ್ಟಾರ್ ಮಾರ್ಕ್ ಇತ್ತು ಅಂದರೆ ಆಧಾರ್ ನಂಬರನ್ನು ಕಡ್ಡಾಯವಾಗಿ ಹಾಕಲೇಬೇಕು ಅಂತೇಳಿ ಇರುತ್ತೆ. ಇನ್ನು ಬಹಳ ಇಂಪಾರ್ಟೆಂಟ್ ಇದೆ ಕೆಳಗಡೆ ನಿಮ್ಮ ಏನದು ಕ್ಯಾಸ್ಟ್ ಸರ್ಟಿಫಿಕೇಟ್ ರಿಕ್ವೈರ್ ಮಾಡಿದ್ದಾರೆ ಈ ಸಲ, ಅದು ಮ್ಯಾಂಡೇಟ್ರಿ ಇದೆಯೋ ಇಲ್ವೋ ಅಂತ ನೋಡೋಣ. ಕ್ಲಾಸ್ ಇಲ್ಲಿ ಬಂದಾಗ ಇಲ್ಲೊಂಚೂರು ಪೇರೆಂಟ್ಸ್ಗಳು ಕನ್ಫ್ಯೂಷನ್ ಆಗಿಬಿಡ್ತೀರಾ. ಏನು ಕನ್ಫ್ಯೂಷನ್ ಆಗೋದು ಬೇಡ. ನೀವು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ಲಿ ಈ ಅಪ್ಲಿಕೇಶನನ್ನು ಹಾಕ್ತೀವಿ, ಇವತ್ತು ಅಥವಾ ನಾಳೆ ಒಳಗಡೆ ಹಾಕ್ತೀವಿ. ಸೊ ಇದನ್ನು ನೀವು ಪ್ರಿಂಟೆಡ್ ತಗೊಂಡು ಭರ್ತಿ ಮಾಡ್ಕೊಂಡು ಕಂಪ್ಯೂಟರ್ ಸರ್ ಸೆಂಟರ್ನವ್ರಿಗೆ ಕೊಟ್ಬಿಟ್ರೆ ಭಾಳ ಈಸಿಯಾಗಿ ಅರ್ಜಿಯನ್ನು ಹಾಕ್ತಾ ಕೊಡ್ತಾರೆ. ನೀವು ಏನು ಪ್ರಶ್ನೆಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಮೂರು ಕಾಲಮನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಪೇರೆಂಟ್ಸು ಮೂರನೇ ತರಗತಿ ಓದಿರೋ ಸ್ಕೂಲಿಗೂ ಹೋಗೋದು. ಏ ನಾವು ಹೋಗಿಲ್ಲ ಬಿಡಿ ಸರ್, ನೀವು ಈ ವರ್ಷನೇ ಫಸ್ಟ್ ಅಪಿಯರ್ ಮಾಡ್ತಿರೋದಲ್ವ, ಇಬ್ಬಿಬ್ಬರು ಮಕ್ಕಳನ್ನ ಯಾರಾದರೂ ಟ್ರೈ ಮಾಡ್ತಿರೋದ್ರೆ ಹಾಗಿರುತ್ತೆ. ಮೂರನೇ ತರಗತಿ ಓದಿರೋ ಶಾಲೆಗೂ ಹೋಗಬೇಡಿ ಈ ವರ್ಷ, ನಾಲ್ಕನೇ ತರಗತಿ ಓದಿರ್ತಕ್ಕಂಥ ಶಾಲೆಗೂ ಹೋಗಬೇಡಿ, ಐದನೇ ತರಗತಿ ಓದಿರ್ತಕ್ಕಂಥ ಶಾಲೆಗೂ ಹೋಗಬೇಡಿ. ಶಾಲೆ ಹೆಸರು ಕರೆಕ್ಟಾಗಿ ನಿಮಗೆ ನೆನಪಿದ್ರೆ ಸಾಕು. ಒಂದೇ ಶಾಲೆಯಲ್ಲಿ ಓದ್ತಾ ಇದ್ದರೆ well and good. Have you read the prospectus? ನೋಡಿ, ಮೇಲ್ಕಂಡ ಮಾಹಿತಿ ಏನಾದರೂ ನೀವು ತಪ್ಪು ಸರಿ ಅಂತ ಕೊಟ್ಟಿದ್ದೀರಂದರೆ, ಯಾಕಂತ ಹೇಳಿದರೆ ನವೋದಯ ವಿದ್ಯಾಲಯ ಸಮಿತಿನವರು ತುಂಬ ರಿಸ್ಕ್ ತಕ್ಕೊಂಡಿದ್ದಾರೆ. ಮಗು ಪಡೆದಿರ್ತಕ್ಕಂಥ ಮಾರ್ಕ್ಸ್ ಹೇಳ್ತಾ ಇರಲಿಲ್ಲ, ಯಾವ ಜಿಲ್ಲೆ ಕಟ್ ಆಫ್ ಗೊತ್ತಾಗ್ತಿರಲಿಲ್ಲ, ಪ್ರತಿಯೊಂದನ್ನು ಕೂಡ ಕೊಡ್ತಾ ಇದ್ದಾರೆ. O M R sheet O C copy ಒಂದು ಕೊಡ್ತಾ ಇರಲಿಲ್ಲ, ಕಾರ್ಬನ್ ಕಾಪಿ ಒಂದು ಕೊಡ್ತಾ ಇರಲಿಲ್ಲ. ನನಗೆ ಅನಿಸಿದ ಮಟ್ಟಿಗೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿಮೂರನೇ ತಾರೀಕು ಬರೀತಕ್ಕಂಥ ಎಕ್ಸಾಮಲ್ಲಿ ಕಾರ್ಬನ್ ಕಾಪಿ ಕೊಡೋ ಸಾಧ್ಯತೆ ಇದೆ ಅನ್ನೋದು ನನ್ನ ಭಾವನೆ. ಯಾಕಂತ ಹೇಳಿದರೆ ಎಲ್ಲ ಪೇರೆಂಟ್ಸ್ಗಳು ಆರ್ ಟಿ ಐ ಮೂಲಕ ಕಾರ್ಬನ್ ಕಾಪಿ ಕೇಳ್ತಾ ಇದ್ದಾರೆ, ಆರ್ ಟಿ ಐ ಮೂಲಕ ಮಾರ್ಕ್ಸನ್ನು ಕೇಳ್ತಾ ಇದ್ರು. ಹಾಗಾಗಿ ಇವರೆಲ್ಲರ ರಿಕ್ವೆಸ್ಟಿಗೆ ಮಣಿದಂತಹ ಜೆ ಎನ್ ವಿ ಮಾರ್ಕ್ಸ್ ಲಿಸ್ಟನ್ನು, ಕಟ್ ಆಫ್ ಲಿಸ್ಟನ್ನು ಎಲ್ಲದನ್ನೂ ಕೂಡ ಕೊಟ್ಟಿದೆ. ಇಂಡಿವಿಜುವಲ್ ಕೊಡೋದ್ರ ಬದಲಾಗಿ ಪಬ್ಲಿಕ್ಕಲ್ಲೇ ಕೊಟ್ಟಿದೆ. ಹಾಗಾಗಿ ಕಾರ್ಬನ್ ಶೀಟನ್ನು ಕೊಡ್ತಕ್ಕಂತಹ ಸಾಧ್ಯತೆ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಮೇಲ್ಕಂಡದ್ದು ಯಾವುದು ನೀವು ತಪ್ಪು ಮಾಡಿದರೂ ಕೂಡ ಅಡ್ಮಿಷನ್ ಟೈಮಲ್ಲಿ ನೀವು ನೂರಕ್ಕೆ ನೂರು ಮಾರ್ಕ್ಸ್ ತಗೊಂಡ್ರು ರಿಜೆಕ್ಟ್ ಮಾಡೋ ಸಾಧ್ಯತೆ ಇರುತ್ತೆ. ಇಲ್ಲಿ ನೋಡಿ, ನನ್ನನ್ನು ಗಮನಿಸ್ಬೇಕು ನೀವು ಈಗ. Upload candidates photo star mark ರೆಡ್ಡಲ್ಲಿ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿಯ ಫೋಟೋವನ್ನು ಅಪ್ಲೋಡ್ ಮಾಡುವುದು ಕಡ್ಡಾಯ, ರೈಟಾ? ಸೊ ಮತ್ತೇನು ಕೇಳ್ತಾ ಇದ್ದಾರೆ ಕೆಳಗಡೆ? ಅಪ್ಲೋಡ್ ಕ್ಯಾಂಡಿಡೇಟ್ ಸಿಗ್ನೇಚರ್ ನೋಡಿ, ಅಪ್ಲೋಡ್ ವಿದ್ಯಾರ್ಥಿಯ ಸಹಿ ಸ್ಟಾರ್ ಮಾರ್ಕ್ ರೆಡ್ಡಲ್ಲಿ ಹಾಕಿದ್ದಾರೆ. ಕಡ್ಡಾಯವಾಗಿ ವಿದ್ಯಾರ್ಥಿ ಸಹಿ ಮಾಡಲಿಕ್ಕೂ ಕೂಡ ಆಪ್ಷನ್ ಜಾಗ ಕೊಟ್ಟಿರ್ತೀವಿ ಕೆಳಗಡೆ ಅಪ್ಲಿಕೇಶನಲ್ಲಿ. ಅದನ್ನು ಯೂಸ್ ಮಾಡ್ಕೊಂಡು ಕಂಪ್ಯೂಟರ್ ಸೆಂಟರ್ಗೆ ಕೊಟ್ಟರೆ ಸಾಕು, ನೀವು ಅವ್ರಿಗೆ ಸ್ಕ್ಯಾನ್ ಮಾಡ್ಕೊಂಡು ಕ್ರಾಪ್ ಮಾಡ್ಕೊಂಡು ಹಾಕ್ಕೊಳ್ತಾರೆ.
Next upload parent signature. Parent signature ಕೂಡ ಮ್ಯಾಂಡೇಟ್ರಿ, ಕಡ್ಡಾಯವಾಗಿ ಪೇರೆಂಟ್ ಸಿಗ್ನೇಚರ್ ಮಾಡಬೇಕು. ಇಲ್ಲಿ ಬಂದಿದೆ ನೋಡಿ, upload category certificate, S C S T O B C candidate ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಚೂಸ್ ಫೈಲು. ಆದರೆ ಇಲ್ಲಿ ಸ್ಟಾರ್ ಮಾರ್ಕ್ ಕೊಟ್ಟಿಲ್ಲ, ರೆಡ್ ಮಾರ್ಕ್ ಕೊಟ್ಟಿಲ್ಲ ಇಲ್ಲಿ. ಇದರ ಅರ್ಥ ಏನು ಅಂದರೆ, ಇಫ್ ನಿಮ್ಮ ಚಾಯ್ಸ್ ಇದು, ನೀವು ಕ್ಯಾಟಗರಿ ಸರ್ಟಿಫಿಕೇಟ್ ರೆಡಿ ಇತ್ತು ಅಂದರೆ ಸಬ್ಮಿಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಮಗು ಸೆಲೆಕ್ಷನ್ ಆದಮೇಲೆ ನೀವು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಅನ್ನೋದನ್ನು ಈ ರೆಡ್ ಸ್ಟಾರ್ ಮಾರ್ಕ್ ಇಲ್ಲದೆ ಇರೋದು ನಾವು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಹೇಳ್ತಾ ಇದೆ. ಓಕೆ, ಇದು ಅರ್ಜಿ ಸಲ್ಲಿಸುವ ವಿಧಾನ. ಅರ್ಜಿ ಸಲ್ಲಿಸುವ ವಿಧಾನ ಇವತ್ತಿನ ಈ ಕ್ಲಾಸಸ್ಸಲ್ಲಿ ಅರ್ಜಿ ಸಲ್ಲಿಸುವ ವಿಧಾನ, ಮನೆಯಲ್ಲೇ ಕೂತ್ಕೊಂಡು ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ವೆರಿ ಸಕ್ಸಸ್ಫುಲ್ ಶಿಕ್ಷಣವೇ ಶಕ್ತಿಯಿಂದ ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಎರಡೂ ಕ್ಲಾಸಸ್ ಕೂತ್ಕೊಂಡು ಕಳೆದ ವರ್ಷ ಸುಮಾರು ಎಪ್ಪತ್ತೈದು ವಿದ್ಯಾರ್ಥಿಗಳು ಆನ್ಲೈನಲ್ಲಿ ಸೆಲೆಕ್ಷನ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ವಿಡಿಯೋವನ್ನು ಪಬ್ಲಿಷ್ ಮಾಡಿದ್ದೀವಿ. ಅವ್ರ ಫೋನ್ ನಂಬರ್ಸನ್ನು ಕೂಡ ಕೊಟ್ಟಿದ್ದೀವಿ, ಪೇರೆಂಟ್ಸ್ ಫೋನ್ ನಂಬರ್ಸನ್ನು ಕೂಡ ಕೊಟ್ಟಿದ್ದೀವಿ. ಅವೆಲ್ಲ ಏನೂ ಅವಶ್ಯಕತೆ ಇಲ್ಲ. ಖಂಡಿತವಾಗಲೂ ಬಹಳ ನಂಬಿಕೆಯಿಂದ ಹದಿನೆಂಟು ವರ್ಷದಿಂದ ಆಫ್ಲೈನ್ ಕ್ಲಾಸಸ್, ಕಳೆದ ಆರು ವರ್ಷಗಳಿಂದ ಆನ್ಲೈನ್ ಕ್ಲಾಸಸ್ಸಲ್ಲಿ ವೆರಿ ಸಕ್ಸಸ್ಫುಲ್ ರೇಟಿಂಗನ್ನು ಕಂಡಿರ್ತಕ್ಕಂತಹ ಶಿಕ್ಷಣವೇ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ತಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಅಭಿಪ್ರಾಯ ನನಗೆ ಬಹಳ ಇಂಪಾರ್ಟೆಂಟು. ಅದೇನೇ ಇದ್ರೂ ಕೂಡ ಒಂದು ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಹೆಚ್ಚಿಂದ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಮಾಹಿತಿ ಹೋಗಲಿ ಅಂತ ಹೇಳ್ತಾ ನನ್ನ ಮುಂದಿನ ಮೆಂಟಲ್ ಅಬಿಲಿಟಿ ಲೈವ್ ಕ್ಲಾಸಸ್ಸಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye.